ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಮಗೆ ನನ್ನ ವಾಷಿಂಗ್ ಮಿಷಿನ್ನ ಡೆಮೋವನ್ನು ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಂದು ಪ್ಯಾನಾಸೋನಿಕ್ ವಾಷಿಂಗ್ ಮಿಷಿನ್ನು ಇತ್ತೀಚೆಗಷ್ಟೇ ತೊಗೊಂಡಿದ್ದು. ತುಂಬ ದಿನದಿಂದ ಅಂದರೆ ತೊಗೊಂಡಾಗಿಂದ ನಿಮಗೆ ಡೆಮೋ ತೋರಿಸ್ಬೇಕಂತ ಅಂದ್ಕೊಂಡೆ. ಆದರೆ ನಾನು ಸ್ವಲ್ಪ ತಿಳ್ಕೊಳ್ಳೋಣ, ಪೂರ್ತಿ ಒಗೆಯೋದು ಹೇಗೆ ಅಂತ ನಾನು ಕಲ್ತ್ಕೊಂಡ್ಮೇಲೆ ನಿಮಗೆಲ್ಲ ಹೇಳೋಣ ಅಂದ್ಕೊಂಡು ಸುಮ್ಮನೆ ಆದೆ. ಇಲ್ಲಿ ನೋಡಿ, ನಂದು ಒಂಬತ್ತು ಕೆ ಜಿದು ಮಿಷಿನ್ ಇರೋದು, ಸಾವಿರದ ನಾನ್ನೂರು ವ್ಯಾಟ್ಸು. ಇದರಲ್ಲಿ ವೈಫೈ ಕೂಡ ಇದೆ. ಕೂತಿದ್ದ ಕಡೆನೇ ಫೋನ್ಗೆ ಕನೆಕ್ಟ್ ಮಾಡಿಕೊಂಡು ಆಫ್ ಮಾಡ್ಕೊಬಹುದು. ಇಲ್ಲಿ ಯಾವ್ಯಾವ ಪ್ರೋಗ್ರಾಮ್ ಇದೆ ಅನ್ನೋದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಇದು ಎಷ್ಟು ವರ್ಷ ಗ್ಯಾರಂಟಿ ಇದೆ ಅನ್ನೋದನ್ನು ತೋರಿಸ್ತೀನಿ. ಎರಡು ವರ್ಷ ಇಡೀ ವಾಷಿಂಗ್ ಮಿಷಿನ್ಗೆ ಗ್ಯಾರಂಟಿ ಇದ್ದರೆ ಹತ್ತು ವರ್ಷ ಮೋಟರ್ಗೆ ಗ್ಯಾರಂಟಿ ಕೊಡ್ತಾರೆ. ನನ್ನ ಪ್ರಕಾರ ಹೇಳೋದಾದರೆ ನೀವು ಸ್ಯಾಮ್ಸಂಗ್ ಅಥವಾ ಎಲ್ ಜಿ ತೊಗೊಂಡ್ರೆ ಬೆಟರ್ ಅಂದ್ಕೊತೀನಿ. ನನಗೆ ಗೊತ್ತಿಲ್ಲ ಪ್ಯಾನಾಸೋನಿಕ್ ತೊಗೊಂಡಿದ್ದು. ಇಲ್ಲಿ ನೋಡಿ ಯಾವ್ಯಾವ ಪ್ರೋಗ್ರಾಮ್ ಇದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಕಾಟನ್ನು, ಸಿಂಥೆಟಿಕ್ಕು, ಮಿಕ್ಸು, ಮತ್ತು cold wash, sports wear, baby care, ಮತ್ತು ಇದು ಕಾಲರ್ ಮತ್ತು ಕಫ್ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಅದಕ್ಕೂ ಮುಂಚೆ ಸುಮ್ಮನೆ ಹಾಗೆ ಹೇಳ್ತಾ ಇದ್ದೀನಿ. Rapid forty five, quick fifteen, cotton eco, delicate ಕ್ಯೂಸಿಕೈ, wash light, wool ಮತ್ತು ಬಲ್ಕಿ, ಡೈನಾಮಿಕ್ ಸ್ಪಿನ್ ಮತ್ತು ರಿನ್ಸ್ ಆ್ಯಂಡ್ ಸ್ಪಿನ್ ಅಂತ ಇದೆ. ಇದೆಲ್ಲ ಏನೇನಕ್ಕೆ ಅಂತ ನಾನು ಹೇಳ್ತೀನಿ, ನಾನು ಆನ್ ಮಾಡ್ಕೊಂಡು ಹೇಳ್ತೀನಿ. ಅದಕ್ಕೆ ನಾನು ಇವಾಗ ಸುಮ್ಮನೆ ಹಾಗೆ ಜಸ್ಟ್ ತೋರಿಸಿದ್ದು. ಇದು ಫೈವ್ ಸ್ಟಾರ್ ರೇಟಿಂಗ್ ಇದೆ, ಪರವಾಗಿಲ್ಲ, ಕೊಳೆ ಹೋಗುತ್ತೆ. ಅಂದರೆ ಒಂದೆರಡು ಸಾವಿರ ಜಾಸ್ತಿ ಆಗುತ್ತೇನೋ. ಸ್ಯಾಮ್ಸಂಗ್ ಅಥವಾ ಎಲ್ ಜಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ನನಗೆ ಅರ್ಜೆಂಟ್ ಇದ್ದಿದ್ದರಿಂದ ನಾನು ಇದನ್ನು ತೊಗೊಂಡೆ. ನಾನು ಎಲ್ಲೂ ರೇಟಿಂಗ್ಸು ನೋಡಲಿಲ್ಲ, ಎಲ್ಲೂ ರಿವ್ಯೂಸು ನೋಡಲಿಲ್ಲ. ಅದರಿಂದ ನಾನು ನಿಮ್ಗೆ ಹೇಳ್ತಿದ್ದೀನಿ, ತೊಗೊಂಡ್ರೆ ಸ್ಯಾಮ್ಸಂಗ್ ಅಥವಾ ಎಲ್ ಜಿ ತೊಗೊಳ್ಳಿ, ಚೆನ್ನಾಗಿರುತ್ತೆ ವಾಷಿಂಗ್ ಮಿಷಿನ್. ನಾನಿಲ್ಲಿ ಬಚ್ಚಲು ಮನೆ ಬಾಗಿಲಲ್ಲಿ ಪಾಯಿಂಟ್ ಹಾಕ್ಸ್ಕೊಂಡಿದ್ದು. ಇಲ್ಲಿ ನೋಡಿ, ಹಿಂದೆಗಡೆ ಒಂದು ಪೈಪ್ ಇರುತ್ತೆ. ಆ ಪೈಪ್ ಏನಕ್ಕೆ ಅಂತ ಹೇಳಿದ್ರೆ ನಮಗೆ ಟ್ಯಾಪಿಂದ ಕಲೆಕ್ಷನ್ ತೊಗೊಳಕ್ಕೆ, ಅಂದರೆ ವಾಷಿಂಗ್ ಮಿಷಿನ್ಗೆ ವಾಶ್ ಮಾಡೋದಕ್ಕೆ ನೀರು ಬೇಕಾಗುತ್ತಲ್ವ, ಸೊ ಅದಕ್ಕೆ ಟ್ಯಾಪಿಂದ ಕೂಡ ಹಾಕೊಬಹುದು. ನನಗೆ ಇಲ್ಲೇ ಹತ್ತಿರದಲ್ಲಿ ವಾಶ್ ಬೇಷನ್ ಇದ್ದಿದ್ದರಿಂದ ಅಲ್ಲೇ ಕಲೆಕ್ಷನ್ ಕೊಟ್ಟಿದ್ದಾರೆ. ಜೊತೆಗೆ ಒಂದು ವಯರ್ ಇರುತ್ತೆ, ಆ ವಯರ್ ಪ್ಲಗ್ ಮಾಡ್ಕೊಳ್ಳೋದಕ್ಕೆ ಅಂತ ಬೇಕಲ್ವ. ಅಂದರೆ ನಾನು ಎಲ್ಲವನ್ನು ಹೇಳ್ತಾ ಇದ್ದೀನಿ ಎಲ್ಲೆಲ್ಲಿ ಏನೇನು ಇರುತ್ತೆ ಅಂತ. ಸೊ ನಾವಿಲ್ಲಿ ಪ್ಲಗ್ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಕೆಳಗಡೆ ಒಂದು ಸಿಮೆಂಟ್ ಕಲರ್ ವೈರ್ ಕಾಣಿಸ್ತಿದೆ ನೋಡಿ, ಒಂಥರ ಪೈಪ್ ಕಾಣಿಸ್ತಿದೆ ನೋಡಿ. ಅದು ಕೊಳೆ ನೀರೆಲ್ಲ ಹೋಗೋದಕ್ಕೆ, ವಾಶ್ ಆದಮೇಲೆ ನೀರೆಲ್ಲ ಹೋಗಬೇಕಲ್ವ, ಸೊ ಅದು ಹೋಗೋದಕ್ಕೆ ಅಂತ ಹೇಳಿ. ಇಲ್ಲಿ ಟೀ ಇರಲಿಲ್ಲ. ಟೀ ಅಂತ ಹೇಳಿದರೆ ಈ ಥರ ಮೂರು ಕಡೆ ಬರುತ್ತಲ್ವ, ಅದನ್ನು ಟೀ ಅಂತ ಹೇಳ್ತಾರೆ, ವಾಲು. ಸೊ ಅದನ್ನು ನಾವು ಇವಾಗ ಹಾಕಿಸ್ಕೊಂಡಿದ್ದು ವಾಷಿಂಗ್ ಮಿಷಿನ್ ತೊಗೊಂಡ್ಮೇಲೆ. ಮೊದಲು ವಾಶ್ ಬೇಷನ್ಗೆ ಮಾತ್ರ ಇದ್ದಿದ್ದು. ನಿಮಗೆ ಬಚ್ಚಲು ಮನೇಲೇ ಪಾಯಿಂಟ್ ಏನಾದರೂ ಇಲ್ಲ ಅಂತ ಹೇಳಿದ್ರು ಟ್ಯಾಪ್ಗೆ ಹಾಕ್ಕೊಡ್ತಾರೆ, ಅಂದರೆ ನಲ್ಲಿಗೆ ಹಾಕ್ಕೊಡ್ತಾರೆ. ನಲ್ಲಿಗೆ ನಾವು ಥ್ರೂ ಕಲೆಕ್ಷನ್ ಕೊಟ್ಕೊಬಹುದು.
ನಾನು ವಾಶ್ ಮಾಡೋದಕ್ಕೆ ಶುರು ಮಾಡಿದಾಗ ಆನ್ ಮಾಡ್ಕೋಬೇಕಾಗಿತ್ತು, ಆದರೆ ಇವಾಗಲೇ ಆನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಡ್ರಮ್ಗಳು ಆಲ್ಮೋಸ್ಟ್ ಹೀಗೆ ಇರುತ್ತೆ. ನಾವು ಬಟ್ಟೆಗಳನ್ನ ಬಿಡಿಬಿಡಿಯಾಗಿ ಒಂದೊಂದೇ ಹಾಕೊತಾ ಹೋಗಬೇಕು, ಒಟ್ಟಿಗೆ ಎಲ್ಲವನ್ನು ತುಂಬಿಡಬಾರ್ದು. ಎಲ್ಲ ಒಟ್ಟಿಗೆ ತುಂಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಕೊಳೆ ಹೋಗೋದಿಲ್ಲ. ಇಲ್ಲಿ ನೋಡಿ ಮುಕ್ಕಾಲು ಭಾಗ ಇರುವಂಗೆ ಹಾಕೋಬೇಕು. ಅಂದರೆ ನಿಮ್ಮ ಡ್ರಮ್ ಕೆಪಾಸಿಟಿ ಎಷ್ಟಿರುತ್ತೋ ಅದರಲ್ಲಿ ಒಂದು ಮುಕ್ಕಾಲು ಭಾಗನೇ ಹಾಕೋಬೇಕು. ಫುಲ್ಲು ತುಂಬಿಟ್ರು ಕೂಡ ಕೊಳೆ ಹೋಗೋದಿಲ್ಲ ಬಟ್ಟೆಗಳು. ನನಗೆ ಮೊದಲು ಗೊತ್ತಿರಲಿಲ್ಲ ಒಂಬತ್ತು ಕೆ ಜಿ ಅಂದರೆ ಎಷ್ಟಪ್ಪ ಹಾಕಬೇಕಂತ ಅಂದ್ಕೊಳ್ತಿದ್ದೆ. ಆಮೇಲೆ ನನಗೆ ಗೊತ್ತಾಯಿತು ಒಂದು ಮುಕ್ಕಾಲು ಭಾಗ. ಇನ್ನೂ ಸ್ವಲ್ಪ ಬಟ್ಟೆ ಹಾಕೋಬೇಕಿತ್ತು, ಅಂದರೆ ಇವತ್ತು ಬಟ್ಟೆ ಇರಲಿಲ್ಲ, ಅದಕ್ಕೆ ಇಷ್ಟೇ ಹಾಕಿದ್ದೀನಿ. ಇನ್ನೊಂದೆರಡು ಬಟ್ಟೆ ಹಾಕೋಬಹುದು. ಬಟ್ಟೆ ಎಲ್ಲ ಹಾಕಿದ್ಮೇಲೆ ರಬ್ಬರಿಂದ ಒಳಗಡೆ, ಅಂದರೆ ಗ್ಯಾಸ್ಕೆಟ್ ಇರುತ್ತಲ್ಲಿ, ಅದರಿಂದ ಒಳಗಡೆನೇ ಬಟ್ಟೆ ಹಾಕಬೇಕು, ಹೊರಗಡೆ ಬರೋ ಹಾಗಾಗಿ ಹಾಕೋ ಹಾಗಿಲ್ಲ. ಇಲ್ಲಿ ನೋಡಿ ನಾನು ಮೊದಲೇ ಆನ್ ಮಾಡಿಬಿಟ್ಟಿದ್ದೆ, ಅದಕ್ಕೆ ಮತ್ತೆ ಆನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಬಟ್ಟೆ ಎಲ್ಲ ಹಾಕಬೇಕಂತ ಗೊತ್ತಾಯ್ತಲ್ವ, ಡ್ರಮ್ ಒಳಗಡೆ ಬಟ್ಟೆಗಳನ್ನ ಹಾಕಬೇಕು. ಇದು ಈ ಕಂಪಾರ್ಟ್ಮೆಂಟ್ ಏನಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಫಸ್ಟ್ ಒಂದು ಲಿಕ್ವಿಡನ್ನು ಹಾಕೋದಕ್ಕೆ ಕೊಟ್ಟಿದ್ದಾರೆ, ಸೆಕೆಂಡ್ ಒಂದು ಕಂಫರ್ಟ್ ಹಾಕೋದಕ್ಕೆ ಕೊಟ್ಟಿದ್ದಾರೆ, ಥರ್ಡ್ ಒಂದು ಮತ್ತೆ ಸ್ವಲ್ಪ ಲಿಕ್ವಿಡ್ ಹಾಕಬೇಕಾಗತ್ತೆ. ಜಾಸ್ತಿ ಕೊಳೆ ಇರುತ್ತಲ್ವ, ಅದರಿಂದ ಹಾಕಬೇಕಾಗತ್ತೆ. ಬಟ್ಟೆ ಕೊಳೆ ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ಕೊಂಡ್ರೂ ಆಗುತ್ತೆ, ಬಟ್ಟೆ ಸ್ವಲ್ಪ ಜಾಸ್ತಿ ಕೊಳೆ ಇದ್ದರೆ ಜಾಸ್ತಿ ಹಾಕಬೇಕಾಗತ್ತೆ. ಇದರಲ್ಲಿ ಒಂದು ಮುಚ್ಚಳ ಹಾಕಿದ್ರೂ ಸಾಕಾಗುತ್ತೆ. ಇದು ಸರ್ಫ್ ಎಕ್ಸೆಲ್ಲು ಮತ್ತು ಏರಿಯಲ್ ಎರಡು ಸೇಮ್ ರೇಂಜೇ ಇದೆ. ಒಂದು ಲೀಟರ್ಗೆ ಟೂ ಫಿಫ್ಟಿ ರುಪೀಸ್ ಇದೆ. ಇದರಲ್ಲಿ ನಾನು ಒಂದು ಕ್ಯಾಪ್ ಹಾಕ್ತಾಯಿದ್ದೀನಿ, ಸಿಕ್ಸ್ಟಿ ಎಮ್ ಎಲ್ ಏನೋ ಆಗುತ್ತೆ ಅನಿಸುತ್ತೆ ಒಂದು ಕ್ಯಾಪು ನಾನು ಹಾಕ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಬಟ್ಟೆ ಸ್ವಲ್ಪ ಕೊಳೆ ಇದೆ, ಅದರಿಂದ ಹಾಕ್ತಾಯಿದ್ದೀನಿ. ಫಸ್ಟ್ ಕಂಪಾರ್ಟ್ಮೆಂಟ್ಗೆ ಸ್ವಲ್ಪ ಹಾಕ್ಕೊಂಡು, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಥರ್ಡ್ ಕಂಪಾರ್ಟ್ಮೆಂಟ್ಗೆ ಸ್ವಲ್ಪ ಹಾಕೋಬೇಕು. ಮಧ್ಯದಲ್ಲಿ ನಾನು ಮೊದಲೇ ಹೇಳಿದಾಗೆ ಕಂಫರ್ಟ್ ಹಾಕೋಬೇಕು. ಡಿಟರ್ಜೆಂಟ್ ಪೌಡ್ರೆಲ್ಲ ಹಾಕೊಳ್ಳೋದಕ್ಕೆ ಹೋಗೋದು ಬೇಡ, ಯಾಕಂದರೆ ಡ್ರಮ್ ಬೇಗ ಹಾಳಾಗುತ್ತೆ ಅಂತ ಹೇಳ್ತಾರೆ. ಅದರಿಂದ ಆದಷ್ಟು ನಾನು ಲಿಕ್ವಿಡ್ನೇ ಪ್ರಿಫರ್ ಮಾಡ್ತೀನಿ. ಕಂಫರ್ಟ್ ಗೊತ್ತಿಲ್ಲ ಅಂತ ಇಷ್ಟು ದೊಡ್ಡದು ತಂದಿರೋದು. ಬಾಟಲ್ಸ್ ಚಿಕ್ಕ ಚಿಕ್ಕ ಬಾಟಲ್ಸ್ ಬರುತ್ತಲ್ಲ, ಅಷ್ಟು ತೊಗೊಂಡ್ರು ಸಾಕಾಗುತ್ತೆ. ಖಾಲಿ ಆದಮೇಲೆ ಬೇಕಾದ್ರೆ ತಗೋಬಹುದು. ಅದ್ರಲ್ಲಿ ಕ್ಯಾಪು ಕೊಟ್ಟಿರ್ತಾರೆ, ಅದರಲ್ಲಿ ಒಂದು ಅರ್ಧ ಕ್ಯಾಪ್ ಅಥವಾ ಮುಕ್ಕಾಲು ಕ್ಯಾಪ್ ಹಾಕ್ಕೊಂಡ್ರು ಸಾಕಾಗುತ್ತೆ ಒಂದು ಸಲ ಬಟ್ಟೆ ಒಗೆಯೋದಕ್ಕೆ. ಬಟ್ಟೆ ಸಾಫ್ಟ್ ಆಗಲಿ ಮತ್ತು ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತೆ ಅಂತ ಕಂಫರ್ಟ್ ಹಾಕೋದು. ನಾನಿವಾಗ ನಿಮಗೆ ಎಲ್ಲ ಪ್ರೋಗ್ರಾಮ್ ಎಷ್ಟೆಷ್ಟು ನಿಮಿಷ ಇದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಅದು ಆಫಲ್ಲಿರುತ್ತೆ, ನಾವೇನು ಎಕ್ಸ್ಟ್ರಾ ಸೆಟ್ಟಿಂಗ್ ಏನು ಮಾಡ್ಕೊಳ್ಳೋದು ಬೇಡ, ಅವರೆಲ್ಲ ಸೆಟ್ ಮಾಡಿರ್ತಾರೆ. ಫಸ್ಟ್ ಅಂತೂ ರ್ಯಾಪಿಡ್ ಫಾರ್ಟಿ ಫೈವ್ ಅಂತ ಇದೆ ಅಲ್ವಾ, ಜಾಸ್ತಿ ಕೊಳೆ ಆಗದೆ ಇರೋ ಬಟ್ಟೆಗಳನ್ನ ಹಾಕೋಬಹುದು. ಇದು ಕ್ವಿಕ್ ಫಿಫ್ಟೀನ್ ಅಂತ ಇದೆ, ಇದು ಹದಿನೈದು ನಿಮಿಷ ಟೈಮಿಂಗ್ಸ್ ಇದೆ. ಇದು ಎಲ್ಲಿಗೋ ಈಗ ಹಾಕ್ಕೊಂಡೋಗಿ ಹಾಗೆ ಬಂದು ಬಿಚ್ಚಾಕಿರ್ತೀವಿ ನೋಡಿ, ಅದನ್ನು ಹಾಕ್ಕೊಂಡು ವಾಶ್ ಮಾಡ್ಕೋಬಹುದು. ನೆಕ್ಸ್ಟು ಕಾಟನ್ ಎಕೋ ಅಂತ ಇದೆ. ಇದು ಕಾಟನ್ ಶರ್ಟ್ಸ್ ಅಥವಾ ವೈಟ್ ಶರ್ಟ್ಸ್ ಎಲ್ಲ ಇರ್ತಲ್ವ, ಅದನ್ನು ಹಾಕ್ಕೊಂಡು ಒಗಿಬಹುದು. ನೆಕ್ಸ್ಟು ಜೆಂಟಲ್ ಕಿಜುಕಾಯ್ ಅಂತ ಇದೆ. ಇದು ಲಕ್ಕಿಗಳೆಲ್ಲ ಇರುತ್ತೆ, ಚಮ್ಕೀಸ್ ಇರುತ್ತೆ, ಅದನ್ನು ಹಾಕ್ಕೊಂಡು ಒಗೆಯೋದಕ್ಕೆ. ನೆಕ್ಸ್ಟು ಊಲ್ ಅಂತ ಇದೆ, ಇದು ಉಲ್ಲನ್ ಕ್ಲಾತ್ಸ್ನ ಒಗೆಯೋದಕ್ಕೆ. ನೆಕ್ಸ್ಟು ಬಲ್ಕಿ ಅಂತ ಇದೆ, ಇದು ದಪ್ಪ ದಪ್ಪ ರಗ್ಗುಗಳು, ದಪ್ಪದೇನಾದರೂ ಬಟ್ಟೆಗಳಿದ್ರೆ ಅಂದರೆ ಮ್ಯಾಟ್ಸ್ ಆ ಥರ ಏನಾದರೂ ಇದೆ ಅದು ಒಗೆಯೋದಕ್ಕೆ. ಅದು ಒಂದು ಗಂಟೆ ನಲ್ವತ್ತೆಂಟು ನಿಮಿಷ ಇದೆ. ನೆಕ್ಸ್ಟು ಡೈನಾಮಿಕ್ ಸ್ಪಿನ್ ಅಂತ ಇದೆ. ಇಲ್ಲಿ ನೋಡಿ, ಇಲ್ಲಿ ಪಾಯಿಂಟ್ ಕೊಟ್ಟಿದ್ದಾರೆ, ನಮಗೆ ಯಾವ ಪ್ರೋಗ್ರಾಮ್ ಬೇಕು ಅಲ್ಲಿಗೆ ನಿಲ್ಲಿಸ್ಕೊಳ್ಬಹುದು ಇದನ್ನು. ಈ ಪ್ರೋಗ್ರಾಮ್ನಲ್ಲಿ ಜಸ್ಟ್ ಜಾಲ್ಸಿ ಕೊಡುತ್ತೆ, ಅಂದರೆ ಮಡಿ ಬಟ್ಟೆ ಇರುತ್ತಲ್ವ, ಅದು ತುಂಬ ಹಳೇ, ಅಂದರೆ ತುಂಬ ದಿನದಿಂದ ಇಟ್ಬಿಟ್ಟಿರ್ತೀವಲ್ವ, ಜಸ್ಟ್ ಜಾಲ್ಸ್ಕೊಡೋದಕ್ಕೆ ಅಂತ ಹೇಳಿ ಈ ಪ್ರೋಗ್ರಾಮ್ ಹನ್ನೆರಡು ನಿಮಿಷ ಅಷ್ಟೇ ಇದೆ. ನೆಕ್ಸ್ಟು ರಿನ್ಸ್ ಆ್ಯಂಡ್ ಸ್ಪಿನ್ ಅಂತ, ಇದು ನಾವು ಬಟ್ಟೆ ಒಗ್ದಿರ್ತೀವಿ, ಅದು ಜಾಲ್ಸೋದಕ್ಕಾಗಲ್ಲ, ಸೊ ಅವಾಗ ಜಾಲ್ಸಿ ಹಿಂಡ್ಕೊಡುತ್ತೆ, ಅದು ಕೂಡ ಇಪ್ಪತ್ತು ನಿಮಿಷ ಇದೆ. Next programme collar and cuff ಅಂತ ಇದೆ. ಇದು ತೋಳ್ಗಳಿರುತ್ತಲ್ವ, ತೋಳಲ್ಲಿ ತುಂಬ ಕೊಳೆ ಆಗಿರುತ್ತೆ ಮತ್ತು ಕಾಲರಲ್ಲಿ ತುಂಬ ಕೊಳೆ ಆಗಿರುತ್ತೆ. ಸೊ ಅಂತಹ ಬಟ್ಟೆಗಳನ್ನ ಈ ಪ್ರೋಗ್ರಾಮ್ಗೆ ಹಾಕೊಂಡು ಸೆಟ್ ಮಾಡ್ಕೋಬಹುದು. ಇದು ಒಂದು ಗಂಟೆ ನಲವತ್ತೈದು ನಿಮಿಷ ಇದೆ. ಇಲ್ಲಿ ನೋಡಿ, ಒಂದು ಗಂಟೆ ನಲವತ್ತೈದು ನಿಮಿಷ ಇದೆ. ನಾವು ಎಕ್ಸ್ಟ್ರಾ ಏನು ಸೆಟ್ಟಿಂಗ್ಸ್ ಎಲ್ಲ ಮಾಡ್ಕೊಳ್ಳೋದು ಬೇಡ, ಎಲ್ಲ ಅಲ್ಲೇ ಸೆಟ್ ಆಗಿರುತ್ತೆ. ನೆಕ್ಸ್ಟು ಬೇಬಿ ಕೇರ್ ಅಂತ ಇದೆ. ಮಕ್ಕಳು ಬಟ್ಟೆಗಳೆಲ್ಲ ಇರುತ್ತಲ್ವ, ಆ ಬಟ್ಟೆಗಳನ್ನ ಹಾಕೊಂಡು ಹೊಕ್ಕೊ ಒಗೆಯೋದಕ್ಕೆ ಒಂದು ನಿಮಿಷ ಒಂದು ಗಂಟೆ ನಲವತ್ತೆರಡು ನಿಮಿಷ ಇದೆ. ನೆಕ್ಸ್ಟ್ ಪ್ರೋಗ್ರಾಮು ಸ್ಪೋರ್ಟ್ಸ್ ವೇರ್ದು. ಸ್ಪೋರ್ಟ್ಸ್ ವೇರ್ ಅಂತ ಹೇಳಿದ್ರೆ ಈಗ ಸ್ಪೋರ್ಟ್ಸ್ಗೆಲ್ಲ ಹಾಕ್ಕೊತೀವಿ, ಆಮೇಲೆ ನೈಟ್ ವೇರೆಲ್ಲ ಇರುತ್ತಲ್ವ, ಅದನ್ನು ಒಗೆಯೋದಕ್ಕೆ ನಲವತ್ತೇಳು ನಿಮಿಷ ಇರುತ್ತೆ ಟೈಮಿಂಗ್ಸು. ಕೆಲವೊಂದು ವಾಷಿಂಗ್ ಮಿಷಿನ್ನಲ್ಲಿ ಆಸ್ಪತ್ರೆಯಿಂದ ಬಂದಿದ್ದ ಬಟ್ಟೆ ಎಲ್ಲ ಒಗೆಯೋದಕ್ಕೇ ಒಂದಿರುತ್ತೆ, ಬಟ್ ನಂದು ಮಿಷಿನಲ್ಲಿ ಆ ಪ್ರೋಗ್ರಾಮ್ ಇಲ್ಲ. ಮತ್ತು ಡ್ರಮ್ ಕ್ಲೀನಿಂಗೇ ಒಂದು ಪ್ರೋಗ್ರಾಮ್ ಇರುತ್ತೆ, ಇದರಲ್ಲಿ ಅದು ಕೂಡ ಇಲ್ಲ. ಇದು ನೆಕ್ಸ್ಟು ಕೋಲ್ಡ್ ವಾಶ್ ಅಂತ. ಕೋಲ್ಡ್ ವಾಶ್ ಅಂದರೆ ಮಾಮೂಲಿ ಬಟ್ಟೆಗಳನ್ನ ಹಾಕೋಬೋದು. ನೆಕ್ಸ್ಟು ಮಿಕ್ಸ್ ಅಂತ ಇದೆ, ಇದು ಒಂದು ಗಂಟೆ ಇಪ್ಪತ್ತು ನಿಮಿಷ ಇದೆ. ನಾನು ಆಲ್ಮೋಸ್ಟ್ ಇದೇ ಪ್ರೋಗ್ರಾಮಲ್ಲಿ ಹಾಕ್ಕೊಂಡು ಬಟ್ಟೆ ಒಗೆಯೋದು, ಆಲ್ಮೋಸ್ಟ್ ಎಲ್ಲರೂ ಅದೇ ಪ್ರೋಗ್ರಾಮ್ಗೆ ಬಟ್ಟೆ ಒಗ್ಕೊಳ್ಳೋದು, ಅಂದರೆ ಎಲ್ಲ ಮಿಕ್ಸ್ ಹಾಕ್ತೀವಲ್ವ ಅದಕ್ಕೆ. ನೆಕ್ಸ್ಟು ಸಿಂಥೆಟಿಕ್ ಬಟ್ಟೆಗಳನ್ನ ಹಾಕೋದಕ್ಕೆ ಒಂದು ಗಂಟೆ ಐವತ್ತೆಂಟು ನಿಮಿಷ ಇದೆ. ನೆಕ್ಸ್ಟು ಕಾಟನ್ ಬಟ್ಟೆಗಳು, ಕಾಟನ್ ಬಟ್ಟೆಗಳು ಯಾವುದಿರುತ್ತೋ ಅದೆಲ್ಲ ಹಾಕೋದಕ್ಕೆ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷ ಇದೆ. ಕೊನೆಯಲ್ಲಿ ಆಫ್ ಅಂತ ಇದೆ. ನಾನಿವಾಗ ಎಲ್ಲವನ್ನು ಮಿಕ್ಸ್ ಹಾಕಿದ್ದೀನಲ್ವ, ಸೊ ಅದರಿಂದ ಮಿಕ್ಸ್ಗೆ ಹಾಕ್ತೀನಿ. ಆಲ್ಮೋಸ್ಟ್ ನೀವು ಒಗೆಯೋದಕ್ಕೆ ಹಾಕುವಾಗ ಎಲ್ಲ ಮಿಕ್ಸಲ್ಲೇ ಹಾಕ್ಕೊಳ್ಳೋದು, ಡೈಲಿ ವೇರ್ ಬಟ್ಟೆಗಳೇ ಹಾಕ್ಕೊಳ್ಳೋದಲ್ವ, ಸೊ ಅದರಿಂದ ಯಾವಾಗಲೂ ಮಿಕ್ಸ್ಗೆ ಹಾಕ್ಕೊಳ್ಳಿ. ಒಂದು ಗಂಟೆ ಇಪ್ಪತ್ತು ನಿಮಿಷ ಇರುತ್ತೆ. ಸೊ ಚೆನ್ನಾಗಿ ಬಟ್ಟೆ ಕೊಳೆ ಹೋಗುತ್ತೆ. ಬೇರೆ ವಾಷಿಂಗ್ ಮಿಷಿನಲ್ಲೆಲ್ಲ ಡೈಲಿ ವೇರ್ ಅಂತಲೇ ಇರುತ್ತಂತೆ, ನನ್ನರಲ್ಲಿ ಮಿಕ್ಸ್ ಅಂತ ಇದೆ. ಇವಾಗ ನಾನು ಆ ಪ್ರೋಗ್ರಾಮ್ನ ಸೆಟ್ ಮಾಡಿ ಇಲ್ಲಿ ಆನ್ ಮಾಡ್ತಾ ಇದ್ದೀನಿ. ಕೆಲವೊಂದು ಕಡೆ ಬಟನ್ ಇರುತ್ತೆ, ಇಲ್ಲಿ ಸ್ಮಾರ್ಟಾಗೇ ಇದೆ, ಸೊ ಜಸ್ಟ್ ಪ್ರೆಸ್ ಮಾಡಿದ್ರೆ ಅದು ಆನ್ ಆಯಿತು.
ಇವಾಗ ಬಟ್ಟೆಗಳು ರೌಂಡ್ ಹೊಡೆಯೋದಕ್ಕೆ ಶುರುವಾಗಿದೆ, ಅಂದರೆ ರನ್ ಆಗ್ತಿದೆ. ಒಂದು ಸಲ ಈ ಕಡೆಗೆ ರನ್ ಆದರೆ ಒಂದು ಸಲ ಆ ಕಡೆಗೆ ರನ್ ಆಗುತ್ತೆ, ಒಂದು ಸಲ ಅಂದರೆ ಒಂದು ಸಲ ಲೆಫ್ಟ್ ಸೈಡ್ಗೆ ರನ್ ಆದರೆ ಒಂದು ಸಲ ರೈಟ್ ಸೈಡ್ಗೆ ರನ್ ಆಗುತ್ತೆ. ತುಂಬ ಏನು ಸೌಂಡ್ ಬರೋದಿಲ್ಲ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಟ್ಟೆ ಒಗೆಯುವಾಗ ಜಾಸ್ತಿ ಸೌಂಡ್ ಏನು ಬರೋದಿಲ್ಲ. ಲಾಸ್ಟಲ್ಲಿ ಅಂದರೆ ಕೊನೆಯಲ್ಲಿ ಹಿಂಡುವಾಗ ಸ್ವಲ್ಪ ಜಾಸ್ತಿ ವೈಬ್ರೇಷನ್ ಆಗುತ್ತೆ. ಹಾಗೆ ನೋಡಿ, ನಾನು ಆ ಗ್ಲಾಸಲ್ಲಿ ಹಾಯ್ ಮಾಡ್ತಾಯಿದ್ದೀನಿ, ಕಾಣಿಸ್ತೆ ಅನಿಸುತ್ತೆ. ನಾನೇ ವಿಡಿಯೋ ಮಾಡ್ಕೊಂಡು ನಾನೇ ಮಾತಾಡ್ತಿರೋದ್ರಿಂದ ನಾನು ನೇರವಾಗಿ ನಿಮಗೆ ಕಾಣಿಸೋದಕ್ಕಾಗಲಿಲ್ಲ. ನನ್ನ ಶೈಲಿನಲ್ಲಿ ಹೇಗೆ ಹೇಳಬೇಕೋ ಹಾಗೆ ಹೇಳಿದ್ದೀನಿ, ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಮಿಕ್ಸ್ ಪ್ರೋಗ್ರಾಮ ಕೊಟ್ಟಾಗ ಅಕಸ್ಮಾತ್ ಒಂದು ಬಟ್ಟೆ ಏನಾದರೂ ನಾವು ಹಾಕಿಲ್ಲ ಅಂತ ಅಂದ್ಕೊಳ್ಳಿ, ಆವಾಗ ನಾವು ತೆಗೆದು ಅದನ್ನು ಒಂದು ಮತ್ತೆ ಒಂದು ಬಟ್ಟೆ ಹಾಕಬಹುದಂತೆ. ನಾನು ಯಾವಾಗಲೂ ಅದನ್ನು ಟ್ರೈ ಮಾಡಿಲ್ಲ. ಬೇರೆ ಪ್ರೋಗ್ರಾಮ್ಗೆಲ್ಲ ಹಾಕಿದಾಗ ಅದನ್ನು ಮತ್ತೆ ಸ್ಟಾಪ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇವಾಗ ಎಲ್ಲಿ ನೀರು ತಗೋಬೇಕೋ ಅಲ್ಲೇ ತಗೊಳ್ಳೋದು. ಫಸ್ಟು ಫಸ್ಟ್ ಕಂಪಾರ್ಟ್ಮೆಂಟಲ್ಲಿ ನೀರು ತಗೊಳುತ್ತೆ. ಇಲ್ಲಿ ನೋಡಿ, ನೀರು ತಗೋತಾ ಇದೆ. ಫಸ್ಟ್ ನಾನು ಲಿಕ್ವಿಡ್ ಹಾಕಿದ್ದೆ ಅಲ್ವಾ, ಆ ಕಂಪಾರ್ಟ್ಮೆಂಟಲ್ಲೇ ನೀರು ತಗೋತಾ ಇದೆ. ನಾನಿಲ್ಲಿ ಫಸ್ಟ್ ಕಂಪಾರ್ಟ್ಮೆಂಟ್ ಅಂತ ಹೇಳಿದೆ ಅಲ್ವಾ, ಅಲ್ಲಿ ಸೆಕೆಂಡ್ ಅಂತ ಬರ್ದಿರುತ್ತೆ. ನಾನು ಥರ್ಡ್ ಕಂಪಾರ್ಟ್ಮೆಂಟ್ ಅಂತ ಹೇಳಿದೆ ಅಲ್ವಾ, ಅಲ್ಲಿ ಫಸ್ಟ್ ಅಂತ ಬರ್ದಿರುತ್ತೆ. ಬಟ್ಟೆ ಒಗೆಯೋದಕ್ಕೆ ಶುರು ಮಾಡಿದ್ಮೇಲೆ ಇಲ್ಲಿ ನಿಮಿಷಗಳು ಮೈನಸ್ ಆಗುತ್ತಾ ಬರುತ್ತೆ. ನೈನ್ಟೀನ್ ಇರೋದು ಏಯ್ಟೀನ್, ಏಯ್ಟೀನ್ ಇರೋದು ಸೆವೆಂಟೀನ್, ಹೀಗೆ ಅದ್ರದ್ದು ಕೆಲಸ ಮುಗಿಸ್ದಂಗೆ ಮುಗಿಸ್ದಂಗೆ ನಿಮಿಷಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ಪೈಪಿಂದ ನೀರು ಹೋಗ್ತಾನೆ ಇರುತ್ತೆ. ನಾನು ಹೊರಗಡೆ ಹೋಗಿ ನಿಮಗೆ ನೀರು ತೋರ್ಸೋಣ ಅಂದ್ಕೊಂಡೆ, ಅದೆಲ್ಲ ಏನು ಬೇಡ ಅಂದ್ಬಿಟ್ಟು ಸುಮ್ಮನೆ ಆದೆ. ಹದಿನೈದು ದಿನಕ್ಕೊಂದ್ಸಲ ಡ್ರಮ್ನ ಕ್ಲೀನ್ ಮಾಡ್ಕೋಬೇಕಂತೆ. ಹೇಗೆ ಕ್ಲೀನ್ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ಒಂದ್ಸಲ ವಿಡಿಯೋ ಮಾಡಿ ತೋರಿಸ್ತೀನಿ. ಆಲ್ಮೋಸ್ಟ್ ತುಂಬ ಜನ ಹೇಗೆ ಯೂಸ್ ಮಾಡೋದು ಅಂತ ಡೆಮೋ ಕೊಟ್ಟಿದ್ದಾರೆ, ಆದರೆ ನನ್ನ ವ್ಯೂವರ್ಸ್ಗೆ ಅನುಕೂಲ ಆಗಲಿ ಅಂತ ನಾನು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಫ್ರಿಜ್ ಟೂರನ್ನು ಸಹ ಮಾಡಬೇಕು ಆದಷ್ಟು ಬೇಗ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಆಗತ್ತೆ ಅಂತ ನೋಡೋಣ. ಅಂದರೆ ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ನನ್ನ ಫ್ರಿಜ್ಜನ್ನು ಅಂತ ನಾನು ನಿಮಗೆಲ್ಲ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಅಂತ. ನಾನು ಮೊದಲೇ ಹೇಳಿದೆ ಅಲ್ವಾ, ಟೈಮಿಂಗ್ಸ್ ಮೈನಸ್ ಆಗ್ತಾ ಬರುತ್ತೆ ಅಂತ. ಇವಾಗ ಐವತ್ತಾರು ನಿಮಿಷ ಆಗಿದೆ. ಇವಾಗ ನೋಡಿ, ಈಗ ಈ ಕಂಪಾರ್ಟ್ಮೆಂಟಲ್ಲೇ ನೀರು ತಗೋತಾ ಇದೆ. ಅದಾದಮೇಲೆ ನೆಕ್ಸ್ಟು ಮೂರನೇದಿದೆ ಅಲ್ವಾ ಕಂಪಾರ್ಟ್ಮೆಂಟು, ಸ್ವಲ್ಪ ಹಾಕಿದ ಲಿಕ್ವಿಡು ಅದರಲ್ಲಿ ತಗೊಳುತ್ತೆ. ಬಟ್ಟೆ ಒಗೆಯುವಾಗ ಅಂದರೆ ಮಿಷನ್ ರನ್ ಆಗುವಾಗ ಈ ಕಂಪಾರ್ಟ್ಮೆಂಟ್ನ ಓಪನ್ ಮಾಡಬಹುದು, ಏನೂ ತೊಂದರೆ ಆಗೋದಿಲ್ಲ. ಈಗ ನೋಡಿ, ತುಂಬ ಫಾಸ್ಟಾಗಿ ರನ್ ಆಗ್ತಿದೆ. ಅಂದರೆ ನಾವು ಎತ್ತಿ ಬಡಿತೀವಲ್ಲ ನೋಡಿ, ಆ ರೀತಿ ಇವಾಗ ಒಗೆಯೋದಕ್ಕೆ ಶುರು ಮಾಡಿದೆ.
ಬೆಳಕು ಬಿಡು ಚಿನ್ನ, ಬೆಳಕು ಬಿಡು.
ಆದಷ್ಟು ವಾಷಿಂಗ್ ಮಿಷನ್ಗಳನ್ನ ಹೊರಗಡೆ ಇಟ್ಕೊಳ್ಳಿ, ಅಂದರೆ ಬಚ್ಚಲು ಮನೆಯಿಂದ ಹೊರಗಡೆ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ಬಚ್ಚಲು ಮನೇಲಿ ಇಟ್ಕೊಂಡ್ರೆ ಬೇಗ ಹಾಳಾಗ್ಬಿಡುತ್ತೆ. ನಾವೆಷ್ಟೇ ಅವಾಯ್ಡ್ ಮಾಡಿದ್ರೂ ನೀರು ತಾಗೇ ತಾಗುತ್ತೆ. ಸ್ನಾನ ಮಾಡುವಾಗ ಆಗಿರ್ಬೋದು, ಅಥವಾ ಮುಖ ತೊಳೆಯುವಾಗ, ಅಥವಾ ಹ್ಯಾಂಡ್ ವಾಶ್ ಮಾಡುವಾಗ ಅದು ನೀರು ಆಗೇ ಆಗುತ್ತೆ. ಸೊ ಅದರಿಂದ ಆದಷ್ಟು ಬಚ್ಚಲು ಮನೆಯಿಂದ ಹೊರಗಡೆ ಇಟ್ಕೊಳ್ಳಿ.
ಇವಾಗ ನೋಡಿ ಮಧ್ಯದ ಕಂಪಾರ್ಟ್ಮೆಂಟಲ್ಲಿ ತಗೋತಾ ಇದೆ, ಅಂದರೆ ಕಂಫರ್ಟ್ ಇದೆ ಅಲ್ವಾ, ಕಂಫರ್ಟ್ ಹತ್ರ ತಗೋತಾ ಇದೆ. ಅಲ್ಲಿ ನೀರು ಜಾಸ್ತಿ ಫೋರ್ಸಾಗಿ ಬರ್ತಿರೋದ್ರಿಂದ ಪಕ್ಕನೂ ಬರ್ತಿದೆ ಅಂತ ಅನಿಸುತ್ತೆ. ಇವಾಗ ಕಂಫರ್ಟಲ್ಲಿ ತಗೋತಿರೋದು, ಅಂದರೆ ಕಂಫರ್ಟ್ ಕಂಪಾರ್ಟ್ಮೆಂಟಲ್ಲಿ ತಗೋತಿರೋದು. ಇನ್ನು ಹದಿನೈದು ನಿಮಿಷ ಇದೆ ಅನ್ನೋ ಆವಾಗ ಆ ಕಂಪಾರ್ಟ್ಮೆಂಟಲ್ಲಿ ತಗೊಳುತ್ತೆ. ಆಮೇಲೆ ಮತ್ತೊಂದು ವಿಚಾರ ಹೇಳ್ತೀನಿ, ಯಾವಾಗಲೂ ಫ್ರಂಟ್ ಡೋರ್ ವಾಷಿಂಗ್ ಮಿಷಿನನ್ನೇ ತಗೊಳ್ಳಿ, ಸ್ವಲ್ಪ ಕಾದೇ ತಗೊಳ್ಳಿ. ಯಾಕಂತ ಹೇಳಿದ್ರೆ ನೀವು ಟಾಪ್ ಲೋಡ್ ತೊಗೊಂಡ್ಬಿಟ್ರೆ ಅದು ಸ್ವಲ್ಪ ಅಷ್ಟು ಅನುಕೂಲ ಇಲ್ಲ, ಅಷ್ಟು ಚೆನ್ನಾಗಿ ಒಗೆಯಲ್ಲ ಅಂತ ಹೇಳ್ತಾರೆ, ಆಮೇಲೆ ಫೀಚರ್ಸ್ ಇರಲ್ಲ ಅಂತ ಹೇಳ್ತಾರೆ. ಸೊ ಅದರಿಂದ ಆದಷ್ಟು ಸ್ವಲ್ಪ ವೆಯ್ಟ್ ಮಾಡಿ ಫ್ರಂಟ್ ಲೋಡೇ ತಗೊಳ್ಳಿ. ಎಲ್ಲರಿಗೂ ಇಂಟ್ರೆಸ್ಟ್ ಇರುತ್ತೆ ಹೇಗೆ ಒಗಿಬೋದು, ಕೊಳೆ ಹೋಗುತ್ತಾ ಅಥವಾ ಯಾವ್ಯಾವ ರೀತಿ ಪ್ರೊಸೀಜರ್ ಇರುತ್ತೆ ಒಗೆಯೋದಕ್ಕೆ ಅಂತ ಎಲ್ಲರಿಗೂ ಇಂಟ್ರೆಸ್ಟ್ ಇರುತ್ತೆ. ಅದರಿಂದ ನಾನು ಪ್ರತಿಯೊಂದು ಫಸ್ಟಿಂದ ಶುರುವಿಂದ ಕೊನೆವರೆಗೂ ಮಾಡಿದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇದು ನೋಡಿ ಕೊನೆ ಎಂಟು ನಿಮಿಷ ಇರುವಾಗಲೇ ಇದು ಹಿಂಡೋದಕ್ಕೆ ಶುರು ಮಾಡುತ್ತೆ. ಹಿಂಡೋದಕ್ಕೆ ಶುರು ಮಾಡಿದಾಗ ಸಖತ್ತು ಅಂದರೆ ತುಂಬಾ ವೈಬ್ರೇಟ್ ಆಗುತ್ತೆ. ವೈಬ್ರೇಷನ್ ಆಗ್ತಿರೋದು ನಿಮಗೆ ಗೊತ್ತಾಗಲಿ ಅಂತ ನಾನು ಕಂಫರ್ಟ್ದು ಪ್ಯಾಕೆಟ್ ಇದೆ ಅಲ್ವಾ, ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಶೇಕ್ ಆಗ್ತಿದೆ ಅಂತ. ನಮಗೆ ಶಕ್ತಿ ಇದೆ, ನಾವು ಸ್ವಲ್ಪ ಜನ ಇದ್ದೀವಿ, ನಾವು ಬಟ್ಟೆ ಒಕ್ಕೊತೀವಿ ಅಂದರೆ ತಗೊಳ್ಳೋದೇನು ಬೇಡ. ಇತ್ತೀಚೆಗಂತೂ ಎಲ್ಲರಿಗೂ ಒಂದಲ್ಲ ಒಂದು ಹೆಲ್ತ್ ಇಶ್ಯೂ ಇದ್ದೇ ಇರುತ್ತೆ. ಸೊ ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಅಕಸ್ಮಾತ್ ಒಟ್ಟಿಗೆ ಪೇ ಮಾಡೋಕ್ಕಾಗಿಲ್ಲ ಅಂದರೆ ತಿಂಗಳು ತಿಂಗಳು ಕೂಡ ಕಟ್ಕೊಂಡು ಹೋಗಬಹುದು, ಆ ರೀತಿ ಕೂಡ ಸ್ಕೀಮ್ ಇರುತ್ತೆ, ನೋಡಿ ತಗೊಳ್ಳಿ. ಇದು ನಂದು ವಾಷಿಂಗ್ ಮಿಷನ್ನು ಮೂವತ್ತೊಂಬತ್ತುವರೆ ಸಾವಿರ, ಮತ್ತು ಕೆಳಗಡೆ ಇದಿದೆ ನೋಡಿ ಸ್ಟ್ಯಾಂಡು, ಅದಕ್ಕೆ ಐನೂರು ರೂಪಾಯಿ ಆಯಿತು. ಹೆಚ್ಚು ಕಡಿಮೆ ನಲ್ವತ್ತು ಸಾವಿರ ಆಯಿತು. ಕೊನೆಯವರೆಗೂ ಸ್ವಲ್ಪ ಸ್ವಲ್ಪ ಹಿಂಡ್ತಾನೆ ಇರುತ್ತೆ. ಕೊನೆಯಲ್ಲೂ ಕೂಡ ಹಿಂಡಾದಮೇಲೆ ಎಂಡ್ ಅಂತ ಮ್ಯೂಸಿಕ್ ಬರುತ್ತೆ, ಆವಾಗ ಒಗ್ದಾಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದು ಆಫ್ ಆದಮೇಲೆ ಅದೇ ಆಫ್ ಆಗುತ್ತೆ. ಅದು ಆಫ್ ಆದಮೇಲೆ ನಾವು ಪ್ರೋಗ್ರಾಮ್ ಕೊಟ್ಕೊಂಡಿದ್ವಿ ಅಲ್ವಾ ಮಿಕ್ಸ್ ಅಂತ, ಅಲ್ಲಿಂದ ಆಫ್ ಅನ್ನೋವರೆಗೆ ನಾವು ಪಾಯಿಂಟ್ನ ತಂದಿಟ್ಟರೆ ಆಫ್ ಅನ್ನೋದು ಬರುತ್ತೆ. ಆಮೇಲೆ ಸ್ವಿಚ್ಚನ್ನು ನಾವು ಆಫ್ ಮಾಡ್ಕೊಳ್ಳೋದಷ್ಟೇ. ಆಫ್ ಮಾಡಿಕೊಂಡು ಬಟ್ಟೆಯನ್ನು ತಗೊಳ್ಳೋದು. ನಾನು ನಿಮಗೆ ಇದೊಂದು ಜಾಗ ತೋರಿಸ್ಲಿಲ್ಲ, ಇದು ನೋಡಿ, ಇದು ಇದೇನಂತ ಹೇಳಿದ್ರೆ ಬೇಡವಾದಿದ್ದ ನೀರೆಲ್ಲ ಇಲ್ಲಿ ಬಂದಿರುತ್ತೆ. ಮತ್ತು ಪಿನ್ಸು ಅಥವಾ ಉಕ್ಸ್ ಏನಾದರೂ ಏನಾದರೂ ಬಂದಿದ್ರಲ್ಲಿ ಇರುತ್ತೆ. ನಾನು ಕ್ಲೀನ್ ಮಾಡುವಾಗ ತೋರಿಸ್ತೀನಿ. ಇವಾಗ ಅದೆಲ್ಲ ಬಿಚ್ಚೋದಕ್ಕಾಗಲ್ಲ, ಅಂದರೆ ಬಿಚ್ಚಬಹುದು, ಇವಾಗ ಬೇಡ. ನಾನು ಡ್ರಮ್ ಕ್ಲೀನ್ ಮಾಡ್ತೀನಲ್ವ, ವಾಷಿಂಗ್ ಮಿಷಿನ್ ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಲ್ವ, ಆವಾಗ ಅದನ್ನು ನಾನು ಬಿಚ್ಚಿ ತೋರಿಸ್ತೀನಿ. ಇದು ನೋಡಿ ಎಷ್ಟು ಡ್ರೈ ಆಗಿದೆ ಅಂತ ಮೊದಲೊಂದು ಸಲ ನಾನು ನಿಮ್ಗೆ ತೋರಿಸಿದೆ. ಪೂರ್ತಿ ಸಿಂಥೆಟಿಕ್ ಬಟ್ಟೆಗಳು ಅಥವಾ ಈ ಥರ ಬಟ್ಟೆಗಳು ಫುಲ್ಲು ಡ್ರೈ ಆಗಿರುತ್ತೆ. ಅರ್ಜೆಂಟ್ ಇದ್ದರೆ ಹಾಕ್ಕೊಂಡು ಹೋಗ್ಬಿಡ್ಬೋದು, ಅಷ್ಟು ಡ್ರೈ ಆಗಿರುತ್ತೆ. ಈ ಟವಲ್ಸ್ಗಳು ಅಂದರೆ ಕಾಟನ್ ಬಟ್ಟೆ ಎಲ್ಲ ಸ್ವಲ್ಪ ತೇವ ಇರುತ್ತೆ. ನಮ್ಮ ಕೈಲಿ ಇಷ್ಟೆಲ್ಲ ಹಿಂಡೋದಕ್ಕಾಗೋದೇ ಇಲ್ಲ ಬಿಡಿ. ಸೊ ಪರವಾಗಿಲ್ಲ, ತಗೋಬಹುದು. ಇಲ್ಲಿ ನೋಡಿ ಡೋರ್ ಒಳ್ಳೆ ಡೂಮ್ ಇದ್ದಂಗಿದೆ, ಅದ್ರಲ್ಲಿ ಫುಲ್ಲು ತೇವ ಇರುತ್ತೆ. ಅವಾಗ ಅವಾಗ ಸ್ವಲ್ಪ ಡೋರನ್ನು ಓಪನ್ ಮಾಡಿ ಒಣಗಿಸ್ತಿರ್ಬೇಕಾಗುತ್ತೆ. ಈ ಗ್ಯಾಸ್ಕೆಟ್ಟು ಅಷ್ಟೇ, ಇಲ್ಲೆಲ್ಲ ಪಾಚಿ ಆಗಿಬಿಡುತ್ತೆ, ಸ್ಮೆಲ್ ಬಂದ್ಬಿಡುತ್ತೆ. ಅದೆಲ್ಲ ಅವಾಗವಾಗ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನಾನು ಕ್ಲೀನಿಂಗ್ ಮಾಡುವಾಗ ನಿಮ್ಗೆ ತೋರಿಸ್ತೀನಿ. ವಾಷಿಂಗ್ ಮಿಷಿನಲ್ಲಿ ಏನೇನು ಪ್ರೋಗ್ರಾಮ್ ಇರುತ್ತೆ, ಎಲ್ಲೆಲ್ಲಿ ವೈರ್ ಇರುತ್ತೆ, ಎಲ್ಲೆಲ್ಲಿ ಪೈಪ್ಗಳಿರುತ್ತೆ, ಪ್ರತಿಯೊಂದು ನಿಮಗೆ ತೋರಿಸಿದ್ದೀನಿ. ಆದಷ್ಟು ನಾನು ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟು ಪ್ರಾಕ್ಟಿಕಲಾಗಿ ತೋರಿಸಿದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಾನೇನಾದರೂ ತಪ್ಪು ಹೇಳಿದರೆ ಅಥವಾ ಏನಾದರೂ ಹೇಳೋದು ಮಿಸ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಗೊತ್ತಿಲ್ಲದಿರೋರಿಗೆ ತಿಳ್ಕೊಳಕ್ಕೆ ಅನುಕೂಲ ಆಗುತ್ತೆ, ನನಗೂ ಕೂಡ ಗೊತ್ತಿಲ್ಲದೆ ಇರೋ ವಿಚಾರವನ್ನು ತಿಳ್ಕೊಳಕ್ಕಾಗತ್ತೆ. ಬಟ್ಟೆ ಎಲ್ಲ ಇವಾಗ ಒಗ್ದಾಯಿತು, ಅದನ್ನು ಒಣಗಿ ಹಾಕಬೇಕಲ್ವ, ಬನ್ನಿ ಒಣಗಿ ಹಾಕೋಣ. ಅಂದರೆ ಒಂದು ಬಿಸಿಲಿದ್ರೆ ಒಂದು ಹತ್ತು ನಿಮಿಷ ಒಣಗಿ ಹಾಕಿದ್ರು ಸಾಕಾಗತ್ತೆ. ನಮ್ಮೂರಿನಲ್ಲಂತೂ ಫುಲ್ಲು ಗಾಳಿ, ಒಳ್ಳೆ ಮಳೆ ಬಂದಾಗೆ ಬರ್ತಿದೆ ಸೌಂಡು, ಜೋರು ಗಾಳಿ. ಬಟ್ಟೆ ಹಾಕಿದ ತಕ್ಷಣ ಕ್ಲಿಪ್ ಹಾಕಿಲ್ಲ ಅಂದರೆ ಕಿತ್ಕೊಂಡು ಎಲ್ಲಿ ಹೋಗ್ಬೇಕು ಅಲ್ಲಿ ಬಿದ್ದಿರುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮನೆ ಪ್ರಕೃತಿ ಮಧ್ಯ ಇದೆ, ಸುತ್ತಮುತ್ತ ಅಂತೂ ಸೀನರಿಗಳು ಸಖತ್ತಾಗಿದೆ. ಅದಕ್ಕೆ ಅದನ್ನು ನೋಡಿಕೊಂಡು ಬಟ್ಟೆ ಒಣಗಾಕೋದು ನೋಡಲಿ ಅಂತಂದರೆ ಕೊಳೆ ಹೋಗಿದೆಯಾ ಇಲ್ವಾ ತೋರ್ಸೋಣ ಅಂತ ಒಣಗಿ ಹಾಕ್ತಿದ್ದೀನಿ ಅಷ್ಟೇ. ಮೊದಲು ನಾನು ಟೆರೆಸ್ ಮೇಲೆ ಹಗ್ಗ ಕಟ್ಕೊಂಡಿದ್ದೆ, ಅಲ್ಲಿ ಬಟ್ಟೆ ಒಣಗ ಹಾಕ್ತಿದ್ದೆ. ಮನೆ ಮುಂದೆ ಎಲ್ಲ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ. ಆದರೆ ಕೋತಿ ಕಾಟ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೋತಿ ಕಾಟ ಇದೆ ಅಲ್ವ ನಮ್ಮೂರಲ್ಲಿ. ಸೊ ಕೋತಿ ಎಲ್ಲ ಕಿತ್ಕೊಂಡು ಇಲ್ಲೇ ನಾವು ಒಳಗಡೆ ಇದ್ದರೆ ಕೋತಿ ಎಲ್ಲ ಕ್ಲಿಪ್ ಹಾಕಿದರೂ ಸಹ ಬಟ್ಟೆಗಳನ್ನ ಕಿತ್ಕೊಂಡು ಹೋಗಿ ತಲೆ ಮೇಲೆ ಹೊತ್ಕೊಂಡೋಗಿ ಆಟ ಆಡ್ತಿರುತ್ತೆ. ಸೊ ಅದರಿಂದ ನಾನು ಮೇಲ್ಗಡೆ ಬಿಚ್ಚಿ ಕೆಳಗಡೆ ಕಟ್ಕೊಂಡಿದ್ದೀನಿ. ಇವಾಗ ಮೇಲೆ ಹತ್ತೆಲ್ಲ ಒಣಗಿ ಹಾಕಿದ್ರು ಕೋತಿ ಕಾಟ, ಕೋತಿ ಬಿಡಲ್ಲ, ಎಲ್ಲ ಗಲೀಜು ಮಾಡಿ ಮಡಗುತ್ತೆ. ಅದಕ್ಕೆ ಕೆಳಗಡೆನೆ ಒಣಗಿ ಹಾಕೋತಾ ಇದ್ದೀನಿ. ಮೆಷಿನ್ ಚೆನ್ನಾಗಿ ಹಿಂಡಿರೋದ್ರಿಂದ ಬಟ್ಟೆ ಎಲ್ಲ ಸುಕ್ ಸುಕ್ ಥರ ಇರ್ತದೆ, ಅದರಿಂದ ಸ್ವಲ್ಪ ಚೆನ್ನಾಗಿ ಒದ್ರಿ ಒಣಗಿ ಹಾಕಿ. ಇನ್ನು ಸ್ವಲ್ಪ ಸಣ್ಣ ಪುಟ್ಟ ಬಟ್ಟೆಗಳಿದೆ, ಆಮೇಲೆ ಅದನ್ನು ಒಣಗಿ ಹಾಕ್ತೀನಿ. ಇಲ್ಲಿ ನೋಡಿ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ, ಎಲ್ಲ ಬಟ್ಟೆಗಳು ಚೆನ್ನಾಗಿ ಒಣಗಿವೆ, ಜೊತೆಗೆ ಚೆನ್ನಾಗಿ ಕೊಳೆ ಹೋಗಿದೆ. ಏನಾದರೂ ಒಂದು ವಸ್ತುನ ತಗೊಳ್ಳೋದು ದೊಡ್ಡದಲ್ಲ, ಅದ್ರ ಮೇಂಟೆನೆನ್ಸ್ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಆದಷ್ಟು ಜೋಪಾನವಾಗಿ ಇಟ್ಕೊಳ್ಳಿ. ಅಂದರೆ ಹದಿನೈದು ದಿನಕ್ಕೊಂದ್ಸಲ ಡ್ರಮ್ಮೆಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತು ಕಂಪ್ನಿಯವರು ಸಹ ತಿಂಗ್ಳಿಗೊಂದ್ಸಲ ಬರ್ತೀವಂತ ಹೇಳಿದ್ದಾರೆ ಸರ್ವಿಸ್ಗೆ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.